Taste Daily. Taste the Daily.
ಮನೆಗೆ ನುಗ್ಗಿ ಕಳ್ಳತನಕ್ಕೆ ವಿಫಲ ಯತ್ನ ಮಾಡಲಾಗಿದೆ. ಹಾಸನ ಜಿಲ್ಲೆ ಸಕಲೇಶಪುರದ ಕೀರೆಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿರೋದು. ಹಿರೇಹಳ್ಳಿ ಗ್ರಾಮದ ಕೃಷ್ಣೇಗೌಡ ಮನೆಗೆ ನುಗ್ಗೋದಕ್ಕೆ ಯತ್ನಿಸಿರೋದು. ನಿನ್ನೆ ರಾತ್ರಿ 9 ಗಂಟೆ ಸುಮಾರಿಗೆ ಮನೆಗೆ ನುಗ್ಗೋದಕ್ಕೆ ಕಳ್ಳರು ಯತ್ನಿಸಿರೋದು. ಅಕ್ಕಪಕ್ಕದ ಜನರು ಕಿರುಚಾಡುತ್ತಲೇ ಕಾಲ್ಕಿತ್ತ ಐವರು ಕಳ್ಳರು ಓಡಿ ಹೋಗುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಸಕಲೇಶಪುರ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರೋದು. ನಿನ್ನೆ ರಾತ್ರಿ 9 ಗಂಟೆ ಸುಮಾರಿಗೆ ಈ ಒಂದು ಘಟನೆ ನಡೆದಿರುವಂಥದ್ದು. ಅಕ್ಕಪಕ್ಕದ ಜನ ಯಾವಾಗ ಕಿರ್ಚೋಕೆ ಶುರು ಮಾಡಿದ್ರು ಆವಾಗ ಅಲ್ಲಿಂದ ತಗ್ಲಾಕೊಂಡ್ವಿ ಅಂತ ಓಡೋದಕ್ಕೆ ಶುರು ಮಾಡಿದ್ದಾರೆ. ಐವರು ಕಳ್ಳರು ಓಡಿ ಹೋಗಿರುವಂಥ ದೃಶ್ಯ ಇದೀಗ ಸೆರೆ ಸಿಕ್ಕಿರುವಂಥದ್ದು. ಸಕಲೇಶಪುರ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿಯೇ ಈ ಒಂದು ಘಟನೆ ನಡೆದಿದೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ನೋಡಿ, ದರೋಡೆಕೋರರು ನುಗ್ಗಿರೋದು. ಈ ಸಂದರ್ಭದಲ್ಲಿ ಏನೋ ಶಬ್ದ ಆಗಿದೆ ಅಂತ ಅಕ್ಕಪಕ್ಕದವರು ನೋಡಿದ್ದಾರೆ. ಯಾರೋ ಬಂದಿದ್ದಾರಲ್ಲ ಅಂತ ಗೊತ್ತಾಗಿ ಜೋರಾಗಿ ಕಿರ್ಚೋಕೆ ಶುರು ಮಾಡಿದ್ದಾರೆ. ನಾಯಿ ಎಲ್ಲ ಬೊಗಳೋಕೆ ಶುರು ಮಾಡಿದೆ. ಆಗ ಇನ್ನೇನು ತಗ್ಲಾಕೊಂಡ್ವಿ ಅಂತ ಅಲ್ಲಿಂದ ಓಡಿದ್ದಾರೆ. ಇದರಿಂದ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ದಯವಿಟ್ಟು ಈ ಕಳ್ಳರು ಯಾರು ಏನು ಎತ್ತ ತನಿಖೆನ ನಡೆಸಿ ಇವರನ್ನ ಅರೆಸ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ ಇದೀಗ ಗ್ರಾಮಸ್ಥರು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈಗ ಐವರು ಎಸ್ಕೇಪ್ ಆಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಆಗಿದೆಯಾ? ಯಾವ ಥರ ತನಿಖೆ ನಡೀತಾ ಇದೆ? ಇದನ್ನು ನೋಡಿದಂಥ ಗ್ರಾಮಸ್ಥರು, ಸಾರ್ವಜನಿಕರು ಏನು ಹೇಳ್ತಾರೆ?
ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಕಿರೇಹಳ್ಳಿ ಗ್ರಾಮದಲ್ಲಿ ಈ ಘಟನೆ ಕೂಡ ನಡೆದಿರುವಂತದ್ದು. ರಾತ್ರಿ 9:06 ಕಳ್ಳತನಕ್ಕೆ ಯತ್ನ ಮಾಡಿರುವಂತಹ ಸುಮಾರು ಐವರು ಮುಸುಕುದಾರಿಗಳು, ಅಂದ್ರೆ CCTV ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ನೋಡ್ಬೋದು. ಮುಖಕ್ಕೆ ಮಾಸ್ಕ್ ಅನ್ನು ಹಾಕಿಕೊಂಡು ಅವರು ಮನೆಗೆ ನುಗ್ಗುವಂತಹ ದೃಶ್ಯಗಳು ಲಭ್ಯವಾಗಿರ್ತಕ್ಕಂಥದ್ದು. ಯಾವಾಗ ಅವರು ಮನೆಗೆ ನುಗ್ತಾರೆ ತಕ್ಷಣ ಅಕ್ಕಪಕ್ಕದಲ್ಲಿ ಇರುವಂತವ್ರಿಗೆ ಮಾಹಿತಿ ಹೋಗುತ್ತೆ. ಅಲ್ಲಿ ಚೀರಾಟವನ್ನು ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಯಾವಾಗ ಸಾರ್ವಜನಿಕರು ಒಂದಿಷ್ಟು ಅಕ್ಕಪಕ್ಕದವರು ಎಲ್ಲರೂ ಕೂಡ ಮನೆಯಿಂದ ಹೊರಗೆ ಬರ್ತಾರೆ, ಆಗ ಕಳ್ಳರು ಅಲ್ಲಿಂದ ಎಸ್ಕೇಪ್ ಕೂಡ ಆಗಿರುವಂತದ್ದು. ಈ CCTV ದೃಶ್ಯಾವಳಿಗಳನ್ನ ಸಕಲೇಶಪುರ ಗ್ರಾಮಾಂತರ ಪೊಲೀಸರು ಕೂಡ ತೆಗೆದುಕೊಂಡಿದ್ದಾರೆ. ನಂತರದಲ್ಲಿ ಅವರನ್ನ ಹಿಡಿಲಿಕ್ಕೆ ಈಗಾಗ್ಲೇ ಅಂದ್ರೆ ತನಿಖೆ ಮಾಡ್ಲಿಕ್ಕೆ ಜೊತೆಗೆ ಅವರ ಚಲನವಲನವನ್ನು ಕೂಡ ಕಂಡುಹಿಡಿಯಲಿಕ್ಕೆ ಮುಂದಾಗಿರ್ತಕ್ಕನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಅನುಮಾನಾಸ್ಪದ ವ್ಯಕ್ತಿಗಳು ಅಥವಾ ಯಾರೇ ಅಲ್ಲಿ ಗುರುತು ಪರಿಚಯ ಇಲ್ಲದೆ ಇರೋರು ಯಾರೇ ಬಂದ್ರು ಕೂಡ ಅವರ ಬಗ್ಗೆ ಎಚ್ಚರಿಕೆಯಿಂದ ಇರಿ ಎನ್ನುವ ಸೂಚನೆಯನ್ನ ಸಕಲೇಶಪುರ ಗ್ರಾಮಾಂತರ ಪೊಲೀಸರು ಈಗಾಗಲೇ ಕೊಟ್ಟಿರುವಂತದ್ದು ನೀತಿ. ಒಟ್ಟಾರೆ ಕೃಷ್ಣೇಗೌಡ ಎಂಬುವರ ಮನೆಗೆ ಈ ರೀತಿಯಾದಂತಹ ಐವರು ಮುಸುಕುದಾರಿಗಳು ನುಗ್ಗಿ ಕಳ್ಳತನಕ್ಕೆ ಯತ್ನ ಮಾಡಿರುವಂತಹ ಘಟನೆ ನಡೆದಿರುವಂತದ್ದು ನೀತಿ.
ಓಕೆ, thank you Prakash ತಮ್ಮೆಲ್ಲ.